ನಮಸ್ಕಾರ ಸ್ನೇಹಿತರೆ, first day first show Kannada ಚಾನಲ್ನ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಮಾಡೆಲಿಂಗ್ ಮೂಲಕ ಈ ಒಂದು ಎಂಟರ್ಟೈನ್ಮೆಂಟ್ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟು ನಂತರ ಕೃಷ್ಣ ತುಳಸಿ ಅನ್ನುವಂತಹ ಧಾರಾವಾಹಿ ಮಾಡಿ, ತಮಿಳಿನಲ್ಲೂ ಕೆಲವೊಂದಷ್ಟು ಪ್ರಾಜೆಕ್ಟ್ಸ್ ಮಾಡಿ, ಸದ್ಯಕ್ಕೆ ಕನ್ನಡದಲ್ಲಿ ಕನ್ನಡ ಸಿನಿಮಾಗಳಲ್ಲಿ ಮಿಂಚ್ತಾ ಇರುವಂತಹ priyanka kumar ಅವರು ನಮ್ಮ ಜೊತೆಗಿದ್ದಾರೆ. ನಿಮಗೆ ಗೊತ್ತಿರುತ್ತೆ, ಬ್ಯಾಡ್ ಮ್ಯಾನರ್ಸ್ ಅನ್ನುವಂತಹ ಸಿನಿಮಾ ಮಾಡಿದರು. ಜೊತೆಗೆ ಈಗ doora theera yaana ಅನ್ನುವಂತಹ ಸಿನಿಮಾ ಬರ್ತಾ ಇದೆ, ಮನ್ಸೂರೆ ಅವರು ನಿರ್ದೇಶನ ಮಾಡಿರುವಂಥದ್ದು. ಸದ್ಯಕ್ಕೆ priyanka kumar ಅವ್ರನ್ನ ಮಾತಾಡಿಸ್ತಾ ಹೋಗೋಣ ಬನ್ನಿ. ಪ್ರಿಯಾಂಕಾ ಅವರೇ, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. doora theera yaana ಸಿನಿಮಾದ ಹಾಡು ರಿಲೀಸ್ ಆಗಿದೆ ಇವತ್ತು. ಸೊ ಜುಲೈ 11ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಒಳ್ಳೆ ತಂಡ ಇದು. ಆ್ಯಕ್ಚುಲಿ ಮನ್ಸೂರೆ ಸರ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಎಷ್ಟು ಖುಷಿ ಇದೆ ಅಂತ?
Thank you. Firstly ತುಂಬ ಖುಷಿ ಇದೆ. ನಾನು ಮಾಡಿರೋ ಈ ಎರಡು ಸಿನಿಮಾ, ಬ್ಯಾಡ್ ಮ್ಯಾನರ್ಸ್ ಆಗಿರ್ಬೋದು, ರುದ್ರ ಗರುಡ ಪುರಾಣ ಆಗಿರ್ಬೋದು, ಎರಡೂ commercial movie. So I always wanted to be part of art cinema ಅನ್ನೋದೇನಿದೆ, ಆ ಥರ ಸಿನಿಮಾ ಮಾಡಬೇಕು ಅನ್ನೋ ಆಸೆ ತುಂಬ ಇಷ್ಟ ಇತ್ತು. Not that commercial ಇಷ್ಟ ಇಲ್ಲ ಅಂತ ಅಲ್ಲ, ಅದು ತುಂಬ ಇಷ್ಟ. ಬಟ್ ಈ ಥರ ಒಂದು ಸಿನಿಮಾ, ಮ್ಯೂಸಿಕಲ್ ಸಿನಿಮಾ ಮಾಡಬೇಕು ಅನ್ನೋ ಆಸೆ ಕೂಡ ಇತ್ತು. So thanks to Mansore sir ಈ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ. ಯಾ.
ಇನ್ಫ್ಯಾಕ್ಟ್ priyanka kumar ಅವರ ಇನ್ಸ್ಟಾಗ್ರಾಮ್ ತೆಗೆದು ನೋಡುವಾಗ ಅವ್ರು ಹಿಂದೆ ಏನು ಮಾಡಿದರು ಅನ್ನೋದು ಕಂಪ್ಲೀಟಾಗಿ ಒಂಥರ ವಾಶ್ಡ್ ಔಟ್, ಅಲ್ಲಿ ಏನೂ ಇಲ್ಲ. ಎಕ್ಸಾಕ್ಟ್ಲಿ ಹೇಳಬೇಕು ಅಂದರೆ ಇನ್ಫ್ಯಾಕ್ಟ್ ಗರುಡ ಪುರಾಣ, ಲೈಕ್ ರುದ್ರ ಗರುಡ ಪುರಾಣ ಸಿನಿಮಾದ ಪೋಸ್ಟ್ಗಳು ಕೂಡ ಏನೂ ಇಲ್ಲ ಅದರಲ್ಲಿ. ಆ್ಯಕ್ಚುಲಿ ಅಂದರೆ ಕಂಪ್ಲೀಟ್ಲಿ ಒಂದು 29 ಪೋಸ್ಟ್ ಮಾತ್ರ ಇದೆ. ಸೊ ಕೃಷ್ಣ ತುಳಸಿ ಹೀರೋಯಿನ್ ಆಗಿದ್ರಿ, ಜೊತೆಗೆ ತಮಿಳಲ್ಲಿ ಚಾಕ್ಲೇಟ್ ಗರ್ಲ್ ಅನ್ನೋಂಥ ಒಂದು ಸೀರಿಯಲ್ ಮಾಡಿದ್ರಿ, ಬೇರೆ ಬೇರೆ ಸೀರಿಯಲ್ಸ್ ಎಲ್ಲ ಮಾಡಿದ್ರಿ. ಅದ್ರ ಬಗ್ಗೆ ಏನೂ ಇಲ್ಲ. ಅಂದರೆ ಏನು ಇವಾಗ what is the picture you are trying to give? ಅಂದರೆ ಸ್ವಲ್ಪ ಈಗ ಜನ ಕಾಸ್ಟಿಂಗ್ ಎಲ್ಲ ಮಾಡುವಾಗ ನೋಡ್ತಾರಲ್ವ, ಇವ್ರು ಏನು ಮಾಡಿದ್ದಾರೆ ಹಿಂದೆ ಅಂತೆಲ್ಲ, ಅಲ್ಲಿ ಏನೂ ಇಲ್ಲ. ಅಂದರೆ ಯಾಕದು ಅಂದರೆ ಕಂಪ್ಲೀಟ್ಲಿ ನೀವು ಫ್ಯೂಚರ್ ಮಾತ್ರ ನೋಡ್ತಾ ಇರಬೇಕು ಅನ್ನೋ ಅರ್ಥನ ಹೇಗೆ ಅಂತ?
ನೋ, I think ಅದು ತೆಗಿಯೋದ್ರಲ್ಲಿ ಏನು ಪರ್ಸ್ನಲ್ ರೀಸನ್ ಏನಿಲ್ಲ. It's just that ಇವಾಗ ತಾನೇ ನಾನು ಶುರು ಮಾಡಿರೋದು. ಸೊ ಯಾರು ನನ್ನ ಪ್ರೊಫೈಲ್ ನೋಡಿದಾಗ let them see my pictures, ಅಂದರೆ ನಾನು ಹೇಗಿದ್ದೀನಿ ಅನ್ನೋದನ್ನು ಒಂದು ಗ್ಯಾಲ್ರಿಯಾಗಿ ನೋಡಲಿ ಅನ್ನೋದಷ್ಟೇ ಬಿಟ್ಟರೆ ಇನ್ನೇನೂ ಇಲ್ಲ. ಅದರ್ವೈಸ್ ಅವ್ರಿಗೆ ನನ್ನ ವರ್ಕ್ ಬೇಕು ಅಂದರೆ they can always Google ಅಲ್ವಾ? ಗೂಗಲ್ ಮಾಡಿದ್ರೇ ಎಲ್ಲ ಹಿಸ್ಟ್ರಿನೇ ಬಂದುಬಿಡುತ್ತೆ. ಅದರಲ್ಲೇನು ಹೈಡ್ ಮಾಡೋದಿದೆ? ಯಾ.
Because at least ಒಂದು ಬ್ಯಾಡ್ ಮ್ಯಾನರ್ಸ್ ಇದ್ದು ಅಥವಾ ರುದ್ರಗರುಡ ಪುರಾಣ ಅದು ಅಂದರೆ ಅದರ ರಿಲೇಟೆಡ್ ಪೋಸ್ಟ್ ಎಲ್ಲ ಇರಿದ್ರೆ ಅಟ್ಲೀಸ್ಟ್ ಜನಗಳಿಗೆ, ಅಂದರೆ ಕಾಸ್ಟ್ ಮಾಡೋರಿಗೆ ಗೊತ್ತಾಗ್ತಿತ್ತಲ್ಲ, ಓ ಇದರೆಲ್ಲ ಪ್ರಾಜೆಕ್ಟ್ಸ್ ಮಾಡಿದ್ದಾರೆ ಅಂತ ಅಷ್ಟೇ.
ಸೊ ನಿಮಗೋಸ್ಕರ ಇವಾಗ ವಾಪಸ್ ನಾನು ಹಾಕ್ತೀನಿ. ಆಯಿತು, ಇವತ್ತು ಹೇಳಿದ್ದೀರ ಅಲ್ವಾ, ಹಾಕ್ತೀನಿ ನಾನು ಹಾಗಿದ್ರೆ. Yeah, done, I'll take this.
ಏನಿಲ್ಲ, ನಂಗಂದರೆ ಆ ಥರ ಥಾಟ್ ಬಂತಷ್ಟೇ. Because ನೀವು ಇವರ ಮಾಡೆಲ್ ಅಂದರೆ ಒಂದು ಈಗ Max elite look model in India 2016 winner ಕೂಡ ಆಗಿದ್ರಿ. ಅದೊಂದು ಪ್ರೊಫೈಲ್ ಅಲ್ವಾ ನಿಮ್ಮದು? ಅಂದರೆ ಅದು ಗೊತ್ತಿದ್ರೆ ಸ್ವಲ್ಪ ಕಾಸ್ಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ರೀಸನ್ಗೆ ನಾನು ಹೇಳಿದ್ದು ಅಷ್ಟೇ.
Thank you. ಇಷ್ಟೊಂದೆಲ್ಲ ಯೋಚನೆ Thank you.
ಎಸ್, Correct. ಇನ್ನು ಅದನ್ನು ಹೊರತುಪಡಿಸಿದ್ರೆ ಈಗ ರುದ್ರಗರುಡ ಪುರಾಣ ಆದಮೇಲೆ ಫುಲ್ ಲೆಂತ್ ರೋಲ್ ಇದು. ಪ್ಲಸ್ ಮನ್ಸೂರೆ ಸರ್ದು ಈಗ ಅವರು ನ್ಯಾಷನಲ್ ಅವಾರ್ಡ್ ವಿನ್ನಿಂಗ್ ಡೈರೆಕ್ಟರು. ಈ ರೀತಿ ಒಂದು ಪ್ರೇಮದ ಕತೆ, ಇದು ಪ್ರೇಮ ಕತೆ ಅಲ್ಲ, ಪ್ರೇಮದ ಕತೆ ಅಂತ ಹೇಳ್ತಾ ಇದ್ದಾರೆ ಅವರು. ಸೊ ಹೆಂಗಿತ್ತು ಅವ್ರ ಜೊತೆಗೆ ಅಂದರೆ ವರ್ಕ್ ಮಾಡಿದ ಅನುಭವ, ಪ್ಲಸ್ ಅವರ ಹಳೆ ಸಿನಿಮಾಗಳನ್ನು ನೋಡಿದ್ರೆ ನೀವು ಹೇಗೆ ಅಂತ?
ನಾನು ಹಾನೆಸ್ಟ್ಲಿ ಎಲ್ಲ ಸಿನಿಮಾನೂ ನೋಡಿಲ್ಲ. ಅಂದರೆ ಒಪ್ಕೊಳ್ಳೋಕ್ಕೂ ಟೈಮಲ್ಲಿ ಮುಂಚೆ ನಾನು ಯಾವುದೂ ನೋಡಿರಲಿಲ್ಲ. Now that ನಾನು ಎಲ್ಲದು ಆಲ್ಮೋಸ್ಟ್ ನೋಡಿದ್ದೀನಿ. ಅರಿವು ಆಗಿರ್ಬೋದು, ಆಮೇಲೆ ಆ್ಯಕ್ಟ್ 1978, ಅದನ್ನು ನಾನು ಥಿಯೇಟ್ರಲ್ಲೇ ನೋಡಿದ್ದೆ. ಅದು ಕೊರೋನಾ ಟೈಮಲ್ಲಿ ಬಂದಿತ್ತು. So I think it was the first cinema ಆ ಟೈಮಲ್ಲಿ ಬಂದಿತ್ತು. ಸೊ ಅದನ್ನು ನಾನು ತುಂಬ ಇಷ್ಟಪಟ್ಟಿದ್ದೆ. ಸೊ ನನಗೆ ಸರ್ ಕಡೆಯಿಂದ ಕಾಲ್ ಬಂದಾಗ ನಾನು ಅಂದ್ಕೊಂಡಿದ್ದೆ ಮೇ ಬಿ ಆ ಥರದ್ದೇ ಅದು ಇಂಟೆಲೆಕ್ಚುಯಲ್ ಮೂವೀಸ್ನಲ್ಲಿ ನಾನು ಕಾಸ್ಟ್ ಮಾಡ್ತಾರೆ, so it will be fun ಅನ್ನೋ ಥರ ಅಂದ್ಕೊಂಡು ಕತೆ ಕೇಳಲಿಕ್ಕೆ ಹೋಗಿದ್ದೆ. ಸೊ ಅಲ್ಲಿ ಹೋದಾಗ ಸರ್ ಲವ್ ಸ್ಟೋರಿ ಅಂದಾಗ ನನಗೆ ಸ್ವಲ್ಪ ಸರ್ಪ್ರೈಸ್ ಆಯಿತು, ಇವ್ರು ಯಾವುದೂ ಆ ಥರ ಮಾಡಿಲ್ವಲ್ಲ, ಇದು ಫಸ್ಟ್ ಅವ್ರು ಮಾಡ್ತಿರೋದು ಅನ್ನೋ ಥರ. ಇವನ್ ಹೀ ಟೋಲ್ಡ್, ನನಗೂ ಅದು ಸರ್ಪ್ರೈಸಿಂಗ್ ಆಗಿತ್ತು. ಬಟ್ ಕತೆ ಕೇಳಿದಾಗ ನಂಗೆ ತುಂಬ ಇಷ್ಟ ಆಯಿತು. ಏನು ನಾವಿವಾಗ ನಾರ್ಮಲ್ ಲವ್ ಸ್ಟೋರಿ build up ಅದು ಇದು ಅನ್ನೋ ಥರ ಕಮರ್ಷಿಯಲ್ ಲವ್ ಸ್ಟೋರಿ ನೋಡ್ತೀವಲ್ಲ, it's not that, it's completely different. ಇದೊಂದು ಸರ್ ತುಂಬ ಮೆಚೂರಾಗಿ ಒಂದು ಲವ್ ಸ್ಟೋರಿನ ತುಂಬ ಚೆನ್ನಾಗಿ ಕನ್ವೆ ಮಾಡಿದ್ದಾರೆ. I feel that ಈಗಿನ ಕಾಲದ ಎಲ್ಲರೂ ರಿಲೇಷನ್ಶಿಪ್ಪಲ್ಲಿರೋರು ಅಥವಾ ಯಾವ್ದಾದ್ರು ಪ್ರಾಬ್ಲಮ್ಮಲ್ಲಿ ಏನೇನು ನಡೀತಾ ಇದೆ ರಿಲೇಷನ್ಶಿಪ್ಸ್, ಸೊ ಅವರೆಲ್ಲ ಬಂದು ಈ ಸಿನಿಮಾ ನೋಡಿದ್ರೆ ಮೇ ಬಿ ಏನೋ ಒಂದು ಕನೆಕ್ಟ್ ಆಗ್ಬೋದು ಅಥವಾ they might realise something through this cinema ಅಂತ ಅನ್ಸುತ್ತೆ, because he has given one beautiful message through this film. So yeah.
In fact Priyanka Kumar ಅವರು 2018ರಲ್ಲಿ ಅಂದರೆ ಇಂಡಸ್ಟ್ರಿಗೆ ಕಾಲಿಟ್ಟಿರೋದು ಕೃಷ್ಣ ತುಳಸಿ ಮೂಲಕ.
ಹೌದು,
ಅಂದರೆ ನಾವು ಚಿಕ್ಕವರಿದ್ವಲ್ಲ ನಾವೆಲ್ಲ ಆ ಟೈಮಲ್ಲಿ, ನೀವು ಚಿಕ್ಕ,
ನಾನು ಚಿಕ್ಕವಳೆ. Even I was 17, okay? I was 17, I am 24 now, so chill. ಚಿಕ್ಕೋರು.
So ಆವಾಗ ಕಾಲಿಟ್ಟಿರೋದು. ಸೊ ಈಗ ಆಲ್ಮೋಸ್ಟ್ ಒಂದು 7-8 ಇಯರ್ಸ್ ಆಗೋಯ್ತು ಇಂಡಸ್ಟ್ರಿಗೆ ಬಂದು. But very choosy, correct.
Corona 3 years cut off.
But ತುಂಬ ಚೂಸಿ ನೀವು. ಅಂದರೆ ಈಗ ನೋಡಿ, ಬ್ಯಾಡ್ ಮ್ಯಾನರ್ಸ್ ಮಾಡಿದ್ರಿ, ರುದ್ರಗರುಡ ಪುರಾಣ, ಈಗ doora theera yaana. ಒಂದು ಮಾತಿದೆ ಆ್ಯಕ್ಚುಲಿ, priyanka kumar ಅವರು ತುಂಬ ಹೈಟ್ ಇರೋದ್ರಿಂದ ಅವರಿಗೆ ಹೈಟಿಗೆ ಸೂಟ್ ಆಗೋ ಹೀರೋ ಸಿಕ್ಕಿದ್ರೆ ಮಾತ್ರ ಅವ್ರು ಮಾಡ್ತಾರೆ ಅನ್ನೋ ಥರ. ಸೊ ಹಾಗೇನಾದರೂ ಚೂಸಿ ಆಗಿದ್ದೀರಾ ನೀವು ಹೇಗೆ ಅಂತ?
No way, that's not true at all. ನನಗೆ ಹೈಟದೆಲ್ಲ ಏನೂ ಪ್ರಶ್ನೆ ಇಲ್ಲ. 5'9" ಇದ್ದೀನಿ. ಮೇ ಬಿ ಅದು ಗೊತ್ತಿಲ್ಲ, ಬೇರೆಯವರು ಅದನ್ನು ಹೇಗೆ ತೊಗೊಳ್ತಾರೆ I don't know, but ನನಗೆ ಹೈಟ್ ಮ್ಯಾಟರ್ ಏನು ಬರಲ್ಲ. I just want be Kannada ಇಂಡಸ್ಟ್ರಿಲಿ ತುಂಬ ಚೆನ್ನಾಗಿ ಹೆಸರು ಮಾಡಬೇಕು, ಇಲ್ಲಿ ಜಾಸ್ತಿ ಸಿನಿಮಾ ಮಾಡಬೇಕು, ನಾನು ಇಲ್ಲಿ ಬೆಳಿಬೇಕು, ಇಲ್ಲಿನ ಜನಗಳ ಪ್ರೀತಿ ಪಡಿಬೇಕು ಅನ್ನೋದು ನನಗೆ ತುಂಬಾ ಆಸೆ ಇದೆ. ಸೊ ನನಗೆ ಸಿ, ಆ ಥರ ಏನಾದ್ರು ಈ ಥರ ಪ್ರಶ್ನೆಗಳು ಬರ್ತಾಯಿದ್ರೆ ಏನಾಗುತ್ತೆ ಅಂದರೆ, ಓ ಹೌದಾ, ಇರ್ಬೋದಾ ಅನ್ನೋ ಥರ ಆಗ್ಬಿಟ್ಟು ಸಾಕಷ್ಟು ಜನ ಓ ಇಲ್ಲಿ ವರ್ಕೌಟ್ ಆಗಲ್ಲ ಅಂದ್ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾರೆ. But I don't want do that. ನಾನು I hope it's not the reason why ಜನ ತೊಗೊಳ್ದೇ ಇರೋ ಥರ, ಏನಾದ್ರು ಆ ಥರ ಹೈಟಿಗೋಸ್ಕರ ತೊಗೊಳ್ದೇ ಇರೋ ಥರ ಎಲ್ಲ ಆಗದೇ ಇರಲಿ. ಕ್ಯಾರೆಕ್ಟರು ಹಾಗೆ ಫೇಸ್ ಆಗಿರ್ಬೋದು, ಆ್ಯಕ್ಟಿಂಗ್ ನೋಡಿ I hope they cast.
So ಹಾಗಾದರೆ ಯಾಕೆ ಚೂಸಿ ಆಗಿದ್ದೀರಾ? ಅಂದರೆ ಕೆಲವೇ ಕೆಲವು ಪ್ರಾಜೆಕ್ಟ್ಸಲ್ಲಿ ಮಾತ್ರ ನಾವು ನೋಡಿದ್ದೀವಲ್ವ, ಯಾಕೆ ಚೂಸಿ ಆಗಿದ್ದೀರಾ ನೀವು ಅಂತ?
Yes, you are right. ತುಂಬ ಚೂಸಿಯಾಗಿ ನಾನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಮೇ ಬಿ it's because ಒಂದು ನನಗೆ ಯಾವಾಗ್ಲೂ ಸಿನಿಮಾ ಮಾಡಿದ್ರೆ ಈ ಪಾತ್ರ ಜನರ ಮನಸ್ಸಲ್ಲಿ ಉಳ್ಕೋಬೇಕು ಅನ್ನೋದು ನನಗೆ ಥ್ರೂ ದೂರ ತೀರಾಯನದಿಂದ ಅದು ಅರಿವಾಗಿರೋದು. And that doesn't mean that ಬರ್ತಾ ಇರೋದೆಲ್ಲ ಆಗಿದೆ ಅಂತ ಅಲ್ಲ. It's just that ನನಗೆ ಕನೆಕ್ಟ್ ಆಗಿ ನಾನು ಜನರಿಗೆ ಏನಾದ್ರು ನನ್ನ ಕಡೆಯಿಂದ ಏನು ತಿಳಿಸ್ಕೊಡ್ಬೋದು ಅಥವಾ ಅವ್ರ ಮನಸ್ಸನ್ನ ಗೆಲ್ಬೋದು ಅನ್ನೋ ಥರ ನೋಡಿಬಿಟ್ಟು I am trying to choose ಅಷ್ಟೆ. ಯಾ.
ಸೊ ಅದೇ ಚೂಸಿ ಅಂತ ಹೇಳಿದ್ವಿ. ಜೊತೆಗೆ ಈಗ ಒಂದು ರೀತಿ ಕಂಪ್ಲೀಟ್ಲಿ ಇದು ಇನ್ಕನ್ಸಿಸ್ಟೆಂಟ್ ಫೀಲ್ಡ್ ಒಂದು ರೀತಿ, ಅಂದರೆ ಯಾವಾಗ ಅವಕಾಶಗಳು ಬರುತ್ತೆ, ಯಾವಾಗ ಕಡಿಮೆ ಆಗುತ್ತೆ ಅಂಟ್ ಅಗೈನ್ ಈಗ ಜನಗಳಿಗೆ ಹೆಂಗೆ ಥಿಯೇಟ್ರಿಗೆ ಬರ್ತಾರಾ ಇಲ್ವಾ, ಆ ಥರದ್ದೊಂದು ಸಿಚುವೇಶನ್ ಎಲ್ಲ ಇದೆ. ಸೊ ಇನ್ಫ್ಯಾಕ್ಟ್ ಈ ವರ್ಷ ನೋಡ್ಲಿಕ್ಕೆ ಹೋದರೆ ಆ್ಯಕ್ಚುಲಿ ತುಂಬಾ ಕಡಿಮೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿರೋದು ಸಿನಿಮಾಗಳು ಥಿಯೇಟ್ರಲ್ಲಿ. ಸೊ ಆ ಸಮಯದಲ್ಲಿ ಇದು ಬರ್ತಾ ಇದೆ. ಸೊ ಯಾವ ರೀತಿ ಜನಗಳನ್ನು ಈ ಒಂದು ಸಿನಿಮಾ ಥಿಯೇಟ್ರಿಗೆ ಸೆಳೀಬಹುದು ಅಂತ ಅನಿಸುತ್ತೆ? ಅಂಥದ್ದೇನು ಸ್ಪೆಷಲ್ ಇರುತ್ತೆ ಈ ಸಿನಿಮಾದಲ್ಲಿ?
ನಮ್ಮ ಸರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಮನ್ಸೂರೆ ಅವರು, ನಾವೆಲ್ಲರೂ ಯಾವಾಗಲೂ ತಮಿಳ್ ಸಿನಿಮಾ, ಮಲಯಾಳಂ ಸಿನಿಮಾ, ಮಲಯಾಳಂ ಥರ ಸಿನಿಮಾ ನೋಡಬೇಕು ಅನ್ನೋ ಥರ ಹೇಳ್ತಾ ಇರ್ತಾರೆ. ಬಟ್ ಕನ್ನಡದಲ್ಲಿ ಆ ಥರ ಸಿನಿಮಾ ಮಾಡಿದಾಗ ಯಾಕೆ ಕನ್ನಡ ಸಿನಿಮಾ ಅಂತ ಹೇಳಲ್ಲ, ಅವು ಮಲಯಾಳಂ ಥರನೇ ಸಿನಿಮಾ ಇದು ನಮ್ಮ ಕನ್ನಡದಲ್ಲಿ ಬಂದಿದೆ ಅನ್ನೋ ಥರ ಹೇಳ್ತಾರೆ ಅಂತ we always talk about that, ನಾನು ಸರು. ಸೊ ಅಷ್ಟು ಒಂದು ಒಳ್ಳೆ ಕತೆ ಇಟ್ಕೊಂಡು ತುಂಬ ಸಿಂಪಲ್ಲಾಗಿ, ಸಟಲ್ಲಾಗಿ ಆ್ಯಂಡ್ ಒಂದು ಮೆಚ್ಯೂರ್ ವೇನಲ್ಲಿ ಈ ಸಿನಿಮಾನ ಸರ್ ಮಾಡಿದ್ದಾರೆ. ನಾ ಹೇಳ್ದಾಗೆ, ಲವ್ ಸ್ಟೋರಿ ಬಗ್ಗೆ ಹೇಳ್ದಾಗೆ, so I think at least ಅದಕ್ಕೋಸ್ಕರನಾದ್ರು ಎಲ್ಲರೂ ಬಂದು ಸಿನಿಮಾ ನೋಡಬೇಕು. ಆ್ಯಂಡ್ it's not like ಬರೀ ಕತೆ ಮೇಲೆ ಅಂತಲೇ ಅಲ್ಲ, ಮ್ಯೂಸಿಕಲಿ ಕೂಡ ಈ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಸಾಂಗ್ಸ್ ಇವಾಗ ಆಲ್ರೆಡಿ ರಿಲೀಸ್ ಆದಂಗೆ ಇನ್ನೂ ಉಳಿದಿರೋ ಸಾಂಗ್ಸು ಆದಷ್ಟು ಬೇಗ ರಿಲೀಸ್ ಆಗುತ್ತೆ. ಸೊ.
Priyanka ಅವರೇ, ಆ್ಯಕ್ಚುಲಿ ಅದೇ ಕೆಲವೇ ಕೆಲವು ಪ್ರಾಜೆಕ್ಟ್ಸ್ ಇಷ್ಟು ವರ್ಷಗಳಲ್ಲಿ ಮಾಡಿರೋದ್ರಿಂದ ಈ ಪ್ರಶ್ನೆ ಅಷ್ಟೇ. ಸೊ ಅಂದರೆ ಹೇಗೆ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ತಿದ್ದೀರಾ ನಿಮ್ಮ ಫಿನಾನ್ಷಿಯಲಿ ಅದೆಲ್ಲ ಸ್ಟೇಟಸ್ ಎಲ್ಲ ಪ್ರತಿಯೊಂದು? ಪ್ಲಸ್ ಇವಾಗ ಚೂಸಿ ಆಗಿರೋದು ಒಂದು ಕಡೆ ಆದರೆ, ಜೊತೆಗೆ ಅದು ಈಗ ಕೈ ಹಿಡಿಬೇಕು. ಫಾರ್ ಎಕ್ಸಾಂಪಲ್, ತುಂಬ ದೊಡ್ಡ ಪ್ರೋಸೆಸ್, ಈ ಸಿನಿಮಾ ಹಿಟ್ಟಾಗಿ ಅದರಿಂದ ಅವಕಾಶ ಬಂದು ಮತ್ತು ಅದರಿಂದ ಲೈಕ್ ಪೇಮೆಂಟ್ ಆ ಥರದ್ದೆಲ್ಲ. ಸೊ ಹೇಗೆ ಅಂದರೆ ಕನ್ಸಿಸ್ಟೆಂಟಾಗಿ ಇರೋದಕ್ಕೆ ಬಯಸ್ತಾ ಇದ್ದೀರಾ ನೀವು? ಇನ್ ನೆಕ್ಸ್ಟ್ 5 ಇಯರ್ಸಲ್ಲಿ ಎಲ್ಲಿರಬೇಕು, what is your goal ಅಥವಾ ಆ ಥರದ್ದೆಲ್ಲ?
I don't know, next year, next 5 ಇಯರ್ಸಲ್ಲಿ ನಾನು ಏನಾಗ್ತೀನಿ ಅನ್ನೋದು ನಂಗೆ ಗೊತ್ತಿಲ್ಲ. ಬಟ್ ಅಫ್ಕೋರ್ಸ್ ಡ್ರೀಮ್ ಅಂತೂ ಇದೆ. ಒಂದು ಒಳ್ಳೆ ನಟಿಯಾಗಿ ಜನರ ಮನಸ್ಸಲ್ಲಿ ಇರಬೇಕು ಅನ್ನೋ ಒಂದು ಕನಸಂತೂ ಇದೆ. ಬಟ್ ಅದಕ್ಕೋಸ್ಕರ ಇವಾಗ ಸದ್ಯಕ್ಕೆ ನನ್ನನ್ನು ಕೇಳಿದ್ರೆ I want to hard work ಇದೆ, ಪ್ಯಾಷನೇಟಾಗಿ ನಾನು ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗಬೇಕು ಅನ್ನೋದೊಂದಿದೆ ಅಷ್ಟೇ. ಯಾ.
ಸೊ ಅಂದರೆ ಈಗ ನಿಮ್ಮ ಹೈಟಿಗೆ ಸೂಟ್ ಆಗೋ ಥರ ಹೀರೋಸ್ ಅಂತಂದರೆ ನಮ್ಮ ಕನ್ನಡದಲ್ಲಿ ಸುದೀಪ್ ಅವರಿದ್ದಾರೆ, ದರ್ಶನ್ ಅವರಿದ್ದಾರೆ. ಸೊ ಅವ್ರ ಜೊತೆಗೆಲ್ಲ ಆ್ಯಕ್ಟ್ ಮಾಡಬೇಕು ಅಂತ ಅನಿಸಿದೆಯಾ, ಅಥವಾ ಯಾರು ನಿಮಗೆ ಫೇವ್ರೇಟ್ ಆ್ಯಕ್ಟರ್ ನಿಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ?
You need to stop. ನೀವು ಹೈಟ್ ಹೈಟ್ ಅನ್ನೋದನ್ನು ಫಸ್ಟ್ ನೀವು ಸ್ಟಾಪ್ ಮಾಡ್ಬೇಕು ಆ್ಯಕ್ಚುಲಿ. ನನಗೇನು ಪರ್ಟಿಕ್ಯುಲರಾಗಿ ಅಯ್ಯೋ ಇಂಥವ್ರ ಜೊತೆನೇ ಆ್ಯಕ್ಟ್ ಮಾಡಬೇಕು ಅಂತ ಇಲ್ಲ ನನಗೆ. I want to act with ಎಲ್ರೂ. ಚಿಕ್ಕ ವಯಸ್ಸಿಂದಲೂ ಅದೇ ಕನಸಿರೋದು ನನಗೆ. ಅವ್ರನ್ನೆಲ್ಲ ನಾವು ಅವಾಗಲಿಂದ ನೋಡ್ಕೊಂಡು ಬೆಳ್ಕೊಂಬಂದಿದ್ದೀವಿ ಅಲ್ವಾ? ಸೊ ಅಫ್ಕೋರ್ಸ್ ಅವ್ರ ಜೊತೆ ಎಲ್ರ ಜೊತೆನೂ ಆ್ಯಕ್ಟ್ ಮಾಡಬೇಕು ಅನ್ನೋದಿದೆ. ಪರ್ಟಿಕ್ಯುಲರಾಗಿ ಯಾರೂ ಇಲ್ಲ ಆ ಥರ.
ಫೇವ್ರೇಟ್ ಆ್ಯಕ್ಟರ್ ಆ ಥರ ಇತ್ತು?
ಫೇವ್ರೇಟ್ ಆ್ಯಕ್ಟರ್ ಅನಂತ್ ನಾಗ್ ಸರ್ ನನ್ನ ಫೇವ್ರೇಟು. ಅವ್ರ ಜೊತೆನೂ ಇದೇ ಥರ ಏನಾದ್ರು ಆ ಸಿನಿಮಾ ಕತೆ ಸಿಕ್ಕಿದ್ರೆ I will be very happy to.
Chini Come remake ಎಲ್ಲ.
Yeah.
Yes, so ಈಗ ಅಂದರೆ ಇದು ಅಂದರೆ ಆನ್ ಸ್ಕ್ರೀನಲ್ಲಿ ಅದೇ ಅದ್ರ ಬಗ್ಗೆ ಹೈಟ್ ಬಗ್ಗೆ ಏನೂ ಸಮಸ್ಯೆ ಇಲ್ಲ ಅಂತ ಹೇಳಿದ್ರಿ. ಬಟ್ ಆಫ್ ಸ್ಕ್ರೀನಲ್ಲಿ ಯಾವ ಥರ ಹುಡುಗ ಅಂದರೆ 5'9"ಗಿಂತ ಜಾಸ್ತಿ ಇರಬೇಕಾ ಹೇಗೆ, ಅಲ್ಲೂ ಸಮಸ್ಯೆ ಇಲ್ಲ ಹೇಗೆ ಅಂತ?
ಏ, ನೀವು ಬಿಡ್ತಾನೆ ಇಲ್ಲ right, because you are short. ಅದಕ್ಕೆ ನನಗೆ ನೀವು ಇಷ್ಟು ಕ್ವಶನ್ ಕೇಳ್ತೀರ.
ಏ ನೋ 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 ಏ ನೋ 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 ಹಾಗೇನಿಲ್ಲ.
ಏನು ನನಗೇನು ಆ ಥರ ಏನೂ ಅನಿಸಿಲ್ಲ ಯಾವತ್ತೂ ನನಗೆ. ಅನ್ಲೆಸ್ ನಿಮ್ಮ ಥರ ಬಂದುಬಿಟ್ಟು ಈ ಥರ ಕೇಳ್ತಾ ಇದ್ದರೆ may be I feel like ಯಾಕೆ ಗುರು ಇವ್ರು ಈ ಥರ ಯೋಚನೆ ಮಾಡ್ತಾರೆ ಅಂತ ಅನಿಸುತ್ತೆ ಬಿಟ್ಟರೆ ನನಗೆ ಪರ್ಸ್ನಲಿ ಯಾವುದೇ ಥರದ ಪ್ರಾಬ್ಲಮ್ಮು ಇಲ್ಲ. ಆ್ಯಂಡ್ I think ಈ ಥರ ಹೈಟ್ ಪಡೆಯೋದಕ್ಕೆ I feel lucky, because ಎಲ್ರಿಗೂ ಈ ಥರ ಹೈಟ್ ಬರೋದಿಲ್ಲ. ಲೈಕ್ ಅನುಷ್ಕಾ ಶರ್ಮಾ, ದೀಪಿಕಾ ಪಡುಕೋನ್. ಪ್ರಾಬಬ್ಲಿ ನೀವು ಈ ಥರ ಕೇಳಿ ಕೇಳಿನೇ ಅನಿಸುತ್ತೆ ಅವರೆಲ್ಲ ಆ ಕಡೆ ಹೊರಟೋಗಿದ್ದು. ಯಾ.
ಇಲ್ಲ, ನಾನು ಜಸ್ಟ್ ಅವನ ಲೈಟರ್ ನೋಟ್ ಅದನ್ನು ಕೇಳಿದಷ್ಟೇ. So I see a lot of talent in you. So ಒಳ್ಳೇದಾಗಲಿ ನಿಮಗೆ. ಸೊ ಈ ಸಿನಿಮಾ ಕೂಡ ಹಿಟ್ಟಾಗಲಿ, ಜುಲೈ 11ಕ್ಕೆ ರಿಲೀಸ್ ಆಗ್ತಾ ಇದೆ. ಸೊ ಫೈನಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನಿಮ್ಮ ಆಡಿಯನ್ಸಿಗೆ? Because ಇನ್ಸ್ಟಾಗ್ರಾಮಲ್ಲಿ ಆ್ಯಸ್ I told ನೀವೇನೂ ಇಲ್ಲ, ಹಳೇದೆಲ್ಲ ಎಕ್ಸ್ಟಿಂಗ್ವಿಶ್ಡ್ ಆಲ್ರೆಡಿ, ಏನು ಮಾಡಿದ್ದಾರೆ ಅಂತಲೇ ಗೊತ್ತಿಲ್ಲ. ಕರೆಕ್ಟ್. ಸೊ ಕೃಷ್ಣ ತುಳಸಿ ಫ್ಯಾನ್ಸ್ ಅವಾಗಿಂದ ಕೆಲವರೆಲ್ಲ ನೋಡ್ತಾ ಇರ್ತಾರೆ. ಈ ವಿಡಿಯೋ ನೋಡಿದ್ಮೇಲೂ ಅವರಿಗೆ ಫ್ಲ್ಯಾಶ್ ಆಗ್ಬೋದು, ಓ ಇವ್ರು ಅವರಲ್ವಾ ಅನ್ನೋ ಥರ ಎಲ್ಲ. ನಾನು ನೋಡಿರಲಿಲ್ಲ, because ನಾನು ತುಂಬ ಚಿಕ್ಕ ಹುಡುಗ, ಟಿವಿ ನೋಡೋಕೆ ಬಿಡ್ತಾ ಇರಲಿಲ್ಲ, ಟಿವಿ ನೋಡೋಕೆ ಬಿಡ್ತಿರ್ಲಿಲ್ಲ ನನಗೆ ಅವಾಗ ಮನೇಲಿ. ಸೊ ಏನು ಹೇಳ್ತೀರಾ ಅವರಿಗೆಲ್ಲ? ಸೊ ಹೊಸದಾಗಿ ಕಾಣಿಸ್ಕೊಳ್ತಾ ಇರ್ತೀರ ಈಗ ಕನ್ನಡ ಆಡಿಯನ್ಸ್ ಮುಂದೆ, ಹೇಳಿ.
ಮೈ ಗಾಡ್, ನೀವು ಚೆನ್ನಾಗಿ ಟ್ರೋಲ್ ಮಾಡ್ತೀರಾ ನನ್ನನ್ನು.
Looking back at my journey ತುಂಬಾ ಖುಷಿ ಆಗುತ್ತೆ. ಒಂದು ಟೈಮಲ್ಲಿ ಹೇಗೆ ಇಂಡಸ್ಟ್ರಿಗೆ ಬರಬೇಕು ಅನ್ನೋದೊಂದು ತುಂಬಾ ಯೋಚನೆ ಇತ್ತು. ನಾನು ಸೀರಿಯಲ್ ಸ್ಟಾರ್ಟ್ ಮಾಡಿದಾಗ I was still in school, ಅಂದರೆ PUನಲ್ಲಿದ್ದೆ. ಸೊ ಅಲ್ಲಿಂದ ಇಲ್ಲಿವರೆಗೂ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಈ ಥರ ಆಗುತ್ತೆ ಅಂತ. ಬಟ್ ಅಫ್ಕೋರ್ಸ್ ಆಸೆ ಇತ್ತು ಈ ಥರ ಈ ಸ್ಥಾನಕ್ಕಾದ್ರು ಬಂದು ನಿಂತ್ಕೋಬೇಕು ಅಂತ. And thanks to all the directors for believing in me and ಈ ಆಪರ್ಚುನಿಟೀಸ್ ಕೊಟ್ಟಿದ್ದಕ್ಕೆ.
Thank you so much Priyanka ಅವರೇ, ಒಳ್ಳೇದಾಗಲಿ, all the best.
Thanks a lot.
Yes. So ಸ್ನೇಹಿತರೆ, ಇದಾಗಿತ್ತು priyanka kumar ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.